ಇದು ರಾಜಕೀಯ ಪ್ರೇರಿತವೇನೂ ಅಲ್ಲ. ಇದು ಗೌರಿ ಗಣೇಶ ಹಬ್ಬದಕ್ಕೆ ಅವರು ಪ್ರತಿ ವರ್ಷ ಏಳು ಸುಮಾರು ಏಳು ವರ್ಷಗಳಿಂದ ಕಾಲ ಅವರು ಎಲ್ಲರಿಗೂ ಕೂಡ ಅಕ್ಕ ತಂಗಿಯರಿಗೆ ಬಾಗಿಣ ಕೊಡತಕ್ಕಂಥ ವ್ಯವಸ್ಥೆ ಆಶಾ ಕಾರ್ಯಕರ್ತರು ಸುಮಾರು ಆ ಕೋವಿಡ್ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇವರೆಲ್ಲರೂ ಕೂಡ ಕೋವಿಡ್ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೆಲಸ ಮಾಡಿ ಅವತ್ತು ಏನು ಗುರುತಿಸಿ ಅವತ್ತಿನಿಂದನೂ ಕೂಡ ಪ್ರತಿ ವರ್ಷ ಬಾಗಿಣವನ್ನು ಕೊಟ್ಕೊಂಬರ್ತಾ ಇದ್ದಾರೆ. ಹಾಗೆ ಇವತ್ತೂ ಕೂಡ ಇದು ಬಾಗಿಣವನ್ನು ಕೊಡಲಿಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಬಾಗಿಣವನ್ನು ಸ್ವೀಕಾರ ಮಾಡ್ತಾ ಇರತಕ್ಕಂಥದ್ದು ಅನ್ನೋ ಒಂದು ಪದ್ಧತಿ ಮಾಡಿದ್ದಾರೆ ನಮ್ಮ ಜಗದೀಶ್ ಚೌಧರಿ ಅವರು. ಹಾಗೆ ಇವತ್ತು ಆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ನಾಗರಾಜರು, ನಾನು, ನನ್ನ ಮಲ್ಲಯ್ಯನವರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ.
ಈಗ ಜಗದೀಶ್ ಚೌಧರಿ ಅವರು ಏಳು ವರ್ಷದಿಂದ ಸತತವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರಿಗೆ ಯಾವ ರೀತಿ ಪ್ರೇರೇಪಣೆ ಮಾಡೋಕ್ಕೆ ಇಷ್ಟಪಡ್ತೀರಾ ತಾವು?
ನಾವು ಅವ್ರನ್ನ ಒಳ್ಳೆ ಕೆಲಸ ನೋಡಿ ಒಳ್ಳೆ ಕೆಲಸ ಮಾಡ್ತಾರೆ, ರಾಜಕ ರಾಜಕೀಯವಾಗಿ ಬೆಳೀಲಿಕ್ಕೆ ಒಂದು ಅವಕಾಶ ಇದೆ. ಹಾಗಾಗಿ ನಾವು ಅವ್ರನ್ನ ಗುರುತಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಒಳಗೆ ನೆಲಮಂಗಲ ತಾಲೂಕು ಅಧ್ಯಕ್ಷರನ್ನು ಕೂಡ ಮಾಡಿದ್ದೀವಿ. ಬರುವಂಥ ದಿವಸಗಳಲ್ಲಿ ಯಾವ್ಯಾವ ಅವಕಾಶ ಸಿಗ್ತವೋ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಪ್ರೇರೇಪಣೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇದು ರಾಜಕೀಯ ಪ್ರೇರಿತವೇನೂ ಅಲ್ಲ. ಇದು ಗೌರಿ ಗಣೇಶ ಹಬ್ಬದಕ್ಕೆ ಅವರು ಪ್ರತಿ ವರ್ಷ ಏಳು ಸುಮಾರು ಏಳು ವರ್ಷಗಳಿಂದ ಕಾಲ ಅವರು ಎಲ್ಲರಿಗೂ ಕೂಡ ಅಕ್ಕ ತಂಗಿಯರಿಗೆ ಬಾಗಿಣ ಕೊಡತಕ್ಕಂಥ ವ್ಯವಸ್ಥೆ ಆಶಾ ಕಾರ್ಯಕರ್ತರು ಸುಮಾರು ಆ ಕೋವಿಡ್ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇವರೆಲ್ಲರೂ ಕೂಡ ಕೋವಿಡ್ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೆಲಸ ಮಾಡಿ ಅವತ್ತು ಏನು ಗುರುತಿಸಿ ಅವತ್ತಿನಿಂದನೂ ಕೂಡ ಪ್ರತಿ ವರ್ಷ ಬಾಗಿಣವನ್ನು ಕೊಟ್ಕೊಂಬರ್ತಾ ಇದ್ದಾರೆ. ಹಾಗೆ ಇವತ್ತೂ ಕೂಡ ಇದು ಬಾಗಿಣವನ್ನು ಕೊಡಲಿಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಬಾಗಿಣವನ್ನು ಸ್ವೀಕಾರ ಮಾಡ್ತಾ ಇರತಕ್ಕಂಥದ್ದು ಅನ್ನೋ ಒಂದು ಪದ್ಧತಿ ಮಾಡಿದ್ದಾರೆ ನಮ್ಮ ಜಗದೀಶ್ ಚೌಧರಿ ಅವರು. ಹಾಗೆ ಇವತ್ತು ಆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ನಾಗರಾಜರು, ನಾನು, ನನ್ನ ಮಲ್ಲಯ್ಯನವರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ.
ಈಗ ಜಗದೀಶ್ ಚೌಧರಿ ಅವರು ಏಳು ವರ್ಷದಿಂದ ಸತತವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರಿಗೆ ಯಾವ ರೀತಿ ಪ್ರೇರೇಪಣೆ ಮಾಡೋಕ್ಕೆ ಇಷ್ಟಪಡ್ತೀರಾ ತಾವು?
ನಾವು ಅವ್ರನ್ನ ಒಳ್ಳೆ ಕೆಲಸ ನೋಡಿ ಒಳ್ಳೆ ಕೆಲಸ ಮಾಡ್ತಾರೆ, ರಾಜಕ ರಾಜಕೀಯವಾಗಿ ಬೆಳೀಲಿಕ್ಕೆ ಒಂದು ಅವಕಾಶ ಇದೆ. ಹಾಗಾಗಿ ನಾವು ಅವ್ರನ್ನ ಗುರುತಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಒಳಗೆ ನೆಲಮಂಗಲ ತಾಲೂಕು ಅಧ್ಯಕ್ಷರನ್ನು ಕೂಡ ಮಾಡಿದ್ದೀವಿ. ಬರುವಂಥ ದಿವಸಗಳಲ್ಲಿ ಯಾವ್ಯಾವ ಅವಕಾಶ ಸಿಗ್ತವೋ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಪ್ರೇರೇಪಣೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.